ಇಲ್ಲಿ ಬಂದು ಚಳವಳಿಯ ಅನುಭವಗಳನ್ನ ಹೇಳಬೇಕು ಅಂತ ನಮ್ಮ ಸ್ನೇಹಿತರು ಅರಿವಿನ ಚಾವಡಿ ಇದರಲ್ಲಿ ಕೇಳ್ಕೊಂಡ್ರು ಅವರು. ನಾವು ಕಳೆದ ತಿಂಗಳಲ್ಲಿ ಕೊಪ್ಪಳ ತಾಲೂಕಲ್ಲಿ ಒಂದು ಅಧ್ಯಯನ ಶಿಬಿರ ಮಾಡ್ತಾ ಇದ್ವಿ. ಕರ್ನಾಟಕ ರಾಜ್ಯ ರೈತ ಸಂಘದ ಯುವಕರಿಗೆ ಮತ್ತು ಮಹಿಳೆಯರಿಗೆ ಈ ಚಳುವಳಿಗಳ ಹಿನ್ನೆಲೆ, ಚಳುವಳಿಗಳ ಮಹತ್ವದ ಬಗ್ಗೆ ಅಲ್ಲೂ ಅಧ್ಯಯನ ಶಿಬಿರ ಮಾಡ್ತಾಯಿದ್ವಿ. ನಮ್ಮ ಅವಿನಾಶ್ ಅವ್ರಿಗೆ ಕೂಡ ಕರೆದಿದ್ವಿ. ಅವರು ಎಷ್ಟು ಜನ ಇದ್ದೀರಿ, ಒಂದು ಕೈ ಎತ್ತಿರಿ. ಸೊ ಮೆಜಾರಿಟಿ 90% ಎಲ್ಲ ರೈತ ಚಳವಳಿಯಿಂದ, ಆ ರೈತ ಕುಟುಂಬಗಳ ಇಂದ ಬಂದವರು. ಕಾರ್ಮಿಕ ಕುಟುಂಬಗಳಿಂದ ಎಷ್ಟು ಜನ ಬಂದಿದ್ದೀರಿ? ಇಲ್ಲ, ಭಾಳ ಕಡಿಮೆ ಇದ್ದೀರಿ. ಬಟ್ ಇಲ್ಲಿ ಕಾರ್ಮಿಕರು, ರೈತರು ಎಲ್ಲರೂ ಕೂಡ ದುಡಿಯುವ ವರ್ಗ. ಅದು ದುಡಿಯುವ ವರ್ಗದ ಆಸಕ್ತಿಗಳು, ಅವಕಾಶಗಳು ಭಾಳ ವ್ಯತ್ಯಾಸ ಇರ್ಬೋದು ಅಷ್ಟೆ. ಆದರೆ ಎಲ್ಲರೂ ಕೂಡ ನಮ್ಮ ಸಂವಿಧಾನದ ಪ್ರಕಾರ ಎಲ್ಲರಿಗೂ ಕೂಡ ಸಮಾನ ಅವಕಾಶಗಳು ಬೇಕು, ಸಮಾನವಾದಂಥ ಆರ್ಥಿಕ ಅವಕಾಶಗಳು ಬೇಕು, ಸಮಾನ ಗೌರವಗಳಿರಬೇಕು, ವ್ಯಕ್ತಿ ಗೌರವ ಬೇಕು. ಸಂವಿಧಾನ ಕೊಟ್ಟಿದೆ ನಮಗೆ. ಆದರೆ ಆಗಿದೆಯಾ? ಸ್ವಾತಂತ್ರ್ಯ ಬಂದು ಈಗ 75 ವರ್ಷ ಆಯಿತು, ಅದು ನೆರವೇರಿದೆಯಾ? ಶಿವಸುಂದರ್ ಇದಾಗಲೇ ಭಾಳಷ್ಟು ಉದಾಹರಣೆ ಕೊಟ್ಟಿದ್ದಾರೆ. ಎಷ್ಟು ಹಿಂದಿದ್ದೀವಿ ನಾವು, ಸಂವಿಧಾನ ಸುಮ್ಮನೆ ಕನಸಾಗಿ ಕಾಣ್ತಾ ಇದೆಯಲ್ಲ ಅಂತ. ಕಳೆದ 79ರಲ್ಲಿ ನಾವೆಲ್ಲ ದಲಿತ ಚಳವಳಿಯಲ್ಲಿ ಇದ್ದವಾಗ ಆವಾಗ ಒಂದು ಸ್ಲೋಗನ್ ಹಾಕ್ತಾ ಇದ್ವಿ, ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಮಂತ್ರಿ ಮಾನ್ಯರ ಬಂಗ್ಲೆಗೆ ಬಂತು. ಇದನ್ನ ಹೇಳ್ಕೊಳ್ತಾ ನಾವು ಮೆರವಣಿಗೆ ಮೇಲೆ ಹೋಗಿ ಸ್ವಾತಂತ್ರ್ಯ ಚಳವಳಿ, ಸ್ವಾತಂತ್ರ್ಯ ಬಂದಿಲ್ಲ ನಮಗೆ, ಇದು ಕರಾಳ ದಿನಾಚರಣೆ ಅಂತ ಸ್ವಾತಂತ್ರ್ಯ ದಿನಾಚರಣೆಯನ್ನು ಪ್ರತಿಭಟನೆ ಮಾಡಕ್ಕೆ ಹೋಗ್ತಾ ಇದ್ವಿ ಅನೇಕ ವರ್ಷ. ಇದು ಅವತ್ತಿನ ನಮ್ಮ ಸ್ಪಿರಿಟ್. ಏನಾದರೂ ಇವತ್ತು ಇಂಡಿಯಾಕ್ಕೆ ಸ್ವಾತಂತ್ರ್ಯ ಬಂದಿದೆಯಲ್ಲ, ಅದು ಬರೀ ಹಸ್ತಾಂತರ, ಬ್ರಿಟಿಷರಿಂದ ಇಂಡಿಯಾ ಬಂಡವಾಳಶಾಹಿಗೆ ಹಸ್ತಾಂತರ ಆಗಿರೋದು ಸ್ವಾತಂತ್ರ್ಯ. ನಿಜವಾದ ಆಡಳಿತ ನಮಗೆ ನಿಜವಾದ ಸ್ವಾತಂತ್ರ್ಯ ಬಂದಿಲ್ಲ. ಬಹುಶಃ ಇವತ್ತಿಗೂ ಕೂಡ ಭಾಳ ಏನು ಬದಲಾವಣೆ ಆಗಿಲ್ಲ.
ಸ್ವಾತಂತ್ರ್ಯಕ್ಕೆ ಭಾಳ ಹೋರಾಟ ಮಾಡಿದಂಥ ಜನ ಇದ್ದಾರೆ, ಸ್ವಾತಂತ್ರ್ಯ ಚಳವಳಿ ಕಟ್ಟಿದ್ದಾರೆ, ಜೀವಮಾನ ಇಡೀ ಹೋರಾಟ ಮಾಡಿದಂಥ ವ್ಯಕ್ತಿಗಳೆಲ್ಲ ನಾವು ನೋಡಿದ್ವಿ, ಮಾಡಿದ್ದಾರೆ. ಅವರೆಲ್ಲರ ಆಶಯ ಏನಾಗಿತ್ತಪ್ಪ? ಇಲ್ಲ, ನಾವು ನಮ್ಮ ಜನಕ್ಕೆ ನಿಜವಾದ ಸ್ವಾತಂತ್ರ್ಯ ಕೊಡಬೇಕು. ಸ್ವಲ್ಪ ಚೂರು ಕೊಡಿ. ಹಲೋ, ನಮ್ಮ ಜನಕ್ಕೆ ಸಮಾನತೆಯನ್ನು ಕೊಡಬೇಕು, ಪ್ರತಿಯೊಬ್ಬರಿಗೂ ಸಮಾನವಾದಂಥ ಅವಕಾಶಗಳಿರಬೇಕು ಅಂತಲೇ ಆಸೆ ಇತ್ತು. ಆದರೆ ಅದು ಆಗಲಿಲ್ಲ. ದಲಿತರು ದಲಿತರಾಗೇ ಇದ್ದಾರೆ, ಬಡವರು ಬಡವರಾಗೇ ಇದ್ದಾರೆ, ರೈತರು ರೈತಾಪಿಯಾಗೇ ಇದ್ದಾರೆ. ಅವರು ಯಾವ ಹೆಚ್ಚಿನ ಅಭಿವೃದ್ಧಿ ಆಗಲಿಲ್ಲ ಅನ್ನೋದು ನಾವು ಭಾಳಷ್ಟು ಇವತ್ತಿನ ಬೆಳವಣಿಗೆ ಎಲ್ಲ ನಾವು ನೋಡ್ತಾ ಇದ್ದೀವಿ. ಕಾರ್ಮಿಕರು, ನೀವು ಮೇ ದಿನಾಚರಣೆ ಗೊತ್ತಾ ನಿಮಗೆ? ನಮ್ಮ ವಿದ್ಯಾರ್ಥಿಗಳಿಗೆ ಕೇಳ್ತಾ ಇದ್ದೀನಿ, ಮೇ ದಿನಾಚರಣೆ ಅಂತ ನೋಡಿರ್ತೀರ ಕ್ಯಾಲೆಂಡರ್ಲೆಲ್ಲ. ಮೇ ದಿನಾಚರಣೆಯ ಇತಿಹಾಸ ಗೊತ್ತಾ? ಗೊತ್ತಿಲ್ಲ. ಅಮೇರಿಕಾದಲ್ಲಿ ಸುಮಾರು 100 ವರ್ಷದ ಹಿಂದೆ ಅಲ್ಲಿ ಭಾಳ ಇಂಡಸ್ಟ್ರಿಯಲೈಸೇಷನ್ ಎಲ್ಲ ಬೆಳೀತು, ಭಾಳಷ್ಟು ಫ್ಯಾಕ್ಟ್ರಿಗಳು, ಅಲ್ಲಿ ಕಾರ್ಮಿಕರು, ಬಾಲ ಕಾರ್ಮಿಕರು ಕೆಲಸ ಮಾಡ್ತಾ ಇರ್ತಾರೆ, ಗುಲಾಮರು ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೆ ಸಮಯದ ಮಿತಿನೇ ಇರಲಿಲ್ಲ. 12 ಗಂಟೆ ಕೆಲಸ ಮಾಡೋರು, ರಾತ್ರಿ ಹಗಲು ಕೆಲಸ ಮಾಡಿಸ್ತಾ ಇದ್ರು ಆ ಬಂಡವಾಳಶಾಹಿಗಳು, ಆ ಫ್ಯಾಕ್ಟ್ರಿ ಓನರ್ಗಳು. ಅದನ್ನೆಲ್ಲ ಅದು ಬಹಳ ಜನಕ್ಕೆ, ಕಾರ್ಮಿಕರಿಗೆ ಅನುಭವಿಸೋಕೆ ಆಗದೆ ಕೊನೆಗೂ ಲಕ್ಷಾಂತರ ಜನ ಕಾರ್ಮಿಕರು ಶಿಕಾಗೋ ನಗರದಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡಿ ಆ ಇಂಡಸ್ಟ್ರಿಯಲಿಸ್ಟ್ ವಿರುದ್ಧ ದೊಡ್ಡ ರ್ಯಾಲಿ ಮಾಡ್ತಾರೆ. ಆ ರ್ಯಾಲಿಯಲ್ಲಿ ಆ ಅವತ್ತಿನ ಸರ್ಕಾರ ಇದೆಯಲ್ಲ, ಸರ್ಕಾರ ಗೋಲಿಬಾರ್ ಮಾಡಿ ಕಾರ್ಮಿಕರನ್ನು ಸಾಯಿಸ್ತದೆ, ರಕ್ತ ಹೊಳೆ ಹರಿತದೆ. ಅದು ಆ ಮೇ 1. ಆ ಮೇ 1 ಇವತ್ತಿಗೂ ಕೂಡ ವಿಶ್ವ ಕಾರ್ಮಿಕ ದಿನಾಚರಣೆಯಾಗ ನಾವು ಆಚರಿಸ್ತಾ ಇದ್ದೀವಿ. ಅದರ ಪರಿಣಾಮವಾಗಿ ಅವತ್ತು ಪ್ರಪಂಚದಾದ್ಯಂತ ಬೇರೆ ಬೇರೆ ದೇಶಗಳಲ್ಲಿ ಕಾರ್ಮಿಕರ ಸಂಘಟನೆಗಳಾಗ್ತವೆ, ಸಂಘಟನೆ ಹೋರಾಟಗಳಾಗ್ತವೆ. ಈ ಸಮಯ ಇದೆಯಲ್ಲ, ಅದನ್ನೆಲ್ಲ ಕೈಗಾರಿಕೋದ್ಯಮಿಗಳು 12 ಗಂಟೆಗಿಂತ ಜಾಸ್ತಿ ಮಾಡಬಾರ್ದು ಅಂತ ಒಂದು ಕಾನೂನನ್ನ ಜಾರಿ ಮಾಡ್ತಾರೆ. ಅದು ಅಮೆರಿಕದಲ್ಲಿ ಮೊದಲು ಮಾಡ್ತಾರೆ, ಆಮೇಲೆ ಬೇರೆ ಬೇರೆ ದೇಶಗಳೆಲ್ಲ ಆಗುತ್ತೆ. ಅದು ಆ ಕಾರ್ಮಿಕರ ನೆನಪಿಗಾಗಿ ಅವತ್ತು ಕಾರ್ಮಿಕ ದಿನಾಚರಣೆ. ಅವರು ಕಾರ್ಮಿಕ ಸಂಘಟನೆಗಳೆಲ್ಲ ಇವತ್ತು ಕೆಂಬಾವುಟ ಇಟ್ಕೊಳ್ತಾವಲ್ಲ, ಅದರ ಏನಪ್ಪ ಅನ್ನೋ ಸಂಕೇತ, ಅವತ್ತು ರಕ್ತ ಹರಿತಲ್ಲ, ಹರಿದಾಗ ಆ ಬಾವು ಅವರ ಬಟ್ಟೆಗಳೆಲ್ಲ ಹರಿದು ಬಿದ್ದಿರ್ತಾವಲ್ಲಿ ಆ ಗೋಲಿಬಾರ್ ಆದರು ಅದು ಕೆಂಬಾವುಟವಾಗಿ ಇವತ್ತಿಗೂ ಕೂಡ ಸ್ಮರಣೆ ಮಾಡ್ಕೊಳ್ಳೋವಂಥದ್ದು ಆ ಕಾರ್ಮಿಕರ ಸ್ಫೂರ್ತಿಯಾಗಿ ಇದೆ. ಅದು ಆ ಸಂಘಟನೆಯ ಹೋರಾಟದಿಂದ ಅವರ ಮೊಟ್ಟ ಮೊದಲ ಬೇಡಿಕೆಯನ್ನು ಈಡೇರಿಸಿದಂಥ ದಿನ.
ಹಾಗಾಗಿ ಅವತ್ತು ಕಾರ್ಮಿಕ ಚಳವಳಿ ಅವತ್ತೇನು ಪ್ರಾರಂಭ ಆಯಿತು, ಎಲ್ಲ ದೇಶಗಳಲ್ಲೂ ಆಯಿತು. ಆಮೇಲೆ ಕಾರ್ಮಿಕರ ಪರವಾದ ಕಾನೂನುಗಳನ್ನ ಮಾಡ್ಕೊಳ್ಳೋಕ್ಕೆ ಅನೇಕ ಕಾರ್ಮಿಕ ಹೋರಾಟಗಳು, ಚಳವಳಿಗಳು ನಡೆದಿರ್ಕಾಗಿ ಅನೇಕ ಸುಧಾರಣೆ ಆದವು. ಕಾರ್ಮಿಕರ ಹಿತಾಸಕ್ತಿಗೆ ಸಂಬಳ ಜಾಸ್ತಿ ಮಾಡೋದಿರ್ಬೋದು, ಅವರ ಸಾಮಾಜಿಕ ಭದ್ರತೆ, ಕುಟುಂಬ ಭದ್ರತೆ, ವಿಮೆ, ಇಂಥವೆಲ್ಲ ಕಾನೂನುಗಳೆಲ್ಲ ಆ ನಂತರ ಆ ಹೋರಾಟಗಳಿಂದ ಬಂದಿದ್ದಾವೆ. ಇದು ಕಾರ್ಮಿಕ ಚಳವಳಿಯ ಒಂದು ಸ್ಥೂಲ ಪರಿಚಯ. ಅದು ಇವತ್ತಿಗೂ ಕೂಡ ಕಾನೂನು ಬದಲಾವಣೆ ಆಗಿದೆ. ಇವತ್ತಿನ ಕಾಲ ನಾವು ನೋಡಿದ್ರೆ ಈ ಜಾಗತೀಕರಣದ ಪರಿಣಾಮ ಏನಿದೆಯಲ್ಲ, ಇವತ್ತು ಆ ಕಾನೂನುಗಳು ತದ್ವಿರುದ್ಧ ಆಗ್ತಾ ಇದ್ದಾವೆ. ಇವತ್ತು ಮತ್ತೆ ಎಷ್ಟು ಸರ್, 16 ಗಂಟೆನ 14 ಗಂಟೆ, 16 ಗಂಟೆಗೆ ಇವತ್ತು ಕಾನೂನನ್ನ ಬದಲಾವಣೆ ಮಾಡಕ್ಕೆ ಹೊರಟಿದೆ ಇವತ್ತು ಕೇಂದ್ರ ಸರ್ಕಾರ. ಕಾರ್ಪೊರೇಟ್ ಕುಳುಗಳು ಏನಿದೆ ಇವತ್ತು ಬಂಡವಾಳಶಾಹಿಗಳ ಪರವಾಗಿ ಕಾನೂನುಗಳು ಮಾಡಕ್ಕೆ ಹೊರಟಿದೆ. ಅವರು ಕಾನೂನು ಸಂಘಟನೆ ಮಾಡಾಗಿಲ್ಲ, ಯಾವ ಕಾರ್ಮಿಕರು ಸಂಘಟನೆ ಮಾಡ್ಕೊಳ್ಳೇಬಾರ್ದು, ಅದಕ್ಕೆ ಸಂಘಟನೆ ಮಾಡೋ ಹಕ್ಕಿಲ್ಲ, ಅದನ್ನು ತಿದ್ದುಪಡಿ ಮಾಡಿದ್ದಾರೆ. ಹಾಗಾದ್ರೆ ಸಂಘಟನೆ ಮಾಡೋ ಹಕ್ಕು ಇಲ್ಲದಿದ್ದಾಗ ಇವ್ರ ಹಕ್ಕನ್ನು ಯಾವಾಗ ಕೇಳಕ್ಕೆ ಸಾಧ್ಯ ಇದೆ, ಏನು ಕೇಳಕ್ಕೆ ಸಾಧ್ಯ ಇದೆ? ಇದು ಬದಲಾವಣೆ ಆಗಿರುವಂಥ ಇವತ್ತಿನ ಪರಿಸ್ಥಿತಿ, ಈ ಜಾಗತೀಕರಣ ಪರಿಸ್ಥಿತಿ. ಇದು ಕೂಡ ನಮ್ಮ ಸಂವಿಧಾನದ ಉಲ್ಲಂಘನೆ ಕೂಡ ಆಗ್ತಾ ಇದೆ. ಇಂಥದ್ರ ವಿರುದ್ಧ ನಾವಿವತ್ತು ಬೀದಿಗಿಳಿಬೇಕಾಗಿದೆ. ಕಾರ್ಮಿಕರು ಬೀದಿಗಿಳಿದು ಹೋರಾಟಗಳು ನಡೀತಾ ಇದ್ದಾವೆ. ಆದರೆ ನಗರಕ್ಕಷ್ಟೇ ಕೇಂದ್ರ ಆಗಿದ್ದಾವೆ, ಇವತ್ತು ಕೇಂದ್ರೀಕೃತ ಆಗಿದ್ದಾವೆ. ಮೊನ್ನೆ ಬೆಂಗಳೂರಲ್ಲಿ ನಡೀತು 12ನೇ ತಾರೀಕು, ದೊಡ್ಡ ರೈತರು, ಕಾರ್ಮಿಕರು, ದಲಿತರು ಎಲ್ಲ ಸೇರಿ ಇವತ್ತು ಆ ಕಾನೂನುಗಳ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ. ಈಗ ನಮ್ಮ ರೈತರು ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಅಂಡರ್ನಲ್ಲಿ ಏನು ಜಮೀನ್ದಾರೆಲ್ಲ ಇದ್ರಲ್ಲ, ಅವ್ರ ಕೈಯಲ್ಲಿ, ದೊಡ್ಡ ಲ್ಯಾಂಡ್ ಲಾರ್ಡ್ ಕೈಯಲ್ಲಿ ಲ್ಯಾಂಡ್ ಇರೋದು. ರೈತರು ಏನಪ್ಪ ಅಂದ್ರೆ ಅವ್ರ ಕೈ ಕೆಳಗೆ ಗುತ್ತಿಗೆ ಗೇಣಿದಾರರಾಗಿದ್ದರು, ಕೃಷಿ ಕಾರ್ಮಿಕರಾಗಿದ್ದರು. ಆ ಕೃಷಿ ಕಾರ್ಮಿಕರು ಗೇಣಿದಾರರಿಗೆ ಹಕ್ಕಿರ್ತಿರ್ಲಿಲ್ಲ. ಅವರೆಲ್ಲ ದುಡಿದು ಅವ್ರಿಗೆ ಪಾಲು ಕೊಡ್ಬೇಕಾಯ್ತು ಲ್ಯಾಂಡ್ ಲಾರ್ಡಿಗೆ. ಆ ಲ್ಯಾಂಡ್ ಲಾರ್ಡಿಗೆ ಪಾಲು ಕೊಟ್ಟು ಇವರು ಉಳಿದಿದ್ದನ್ನು ತಂದು ಇವ್ರ ಹೆಂಡತಿ ಮಕ್ಕಳು ಎಲ್ಲ ಸಂಸಾರ ಮಾಡಬೇಕಾಗಿತ್ತು. ಅದು ಅತ್ಯಂತ ಕನಿಷ್ಠ ಪರಿಸ್ಥಿತಿ ಆವಾಗ. ನಾವೆಲ್ಲ ನಮ್ಮ ಕಾಗೋಡು ಅಂತ ಹೆಸರು ಕೇಳಿರೋದು, ಕಾಗೋಡು ಚಳವಳಿ. ಆ ಊರಿಂದ, ಆ ಊರು ನಮ್ಮ ಊರು ಪಕ್ಕನೇ ಇದೆ. ಅಲ್ಲಿ ನಮ್ಮ ತಂದೆಯವರು, ನಮ್ಮ ಹಿರಿಯವರೆಲ್ಲ ಹೋರಾಟ ಮಾಡಿ ಅಲ್ಲಿ ಆ ಜಮೀನ್ದಾರ ವಿರುದ್ಧ ಹೋರಾಟ ಮಾಡಿದಂಥ ಒಂದು ದೊಡ್ಡ ಐತಿಹಾಸಿಕ ಘಟನೆ ಆಗುತ್ತೆ. ಸ್ವಲ್ಪ ನೀರು ಕೊಡಿ.